ಎರಡ್ ಸಾವಿರದ ನಾಲ್ಕರಲ್ಲಿ ಗಾಣಗಾಪುರಕ್ಕೆ ಹೋಗಿದ್ದೆ ಶೂಟಿಂಗ್ ನಿಮಿತ್ತ. ಅಲ್ಲಿ ಪ್ರತಿ ಹುಣ್ಣಿಮೆಗೆ ಎಲ್ಲ ಮಹಿಳೆಯರು ದತ್ತ ದತ್ತ ಅಂತ ತಮ್ಮ ಸಂಕಟಗಳನ್ನ ಬೈದು ಬೈದು ಹಾಕ್ತಾರೆ, ಕೂಗ್ ಕೂಗ್ ಹಾಕ್ತಾರೆ. ಯಾರ್ಯಾರಿಗೆ ಬೈಬೇಕು ಅಂತಿದೆ ಎಲ್ಲಾರ ಬೈಗಳನ್ನು ನೀವು ಕೇಳ್ಬೋದು. ಅದು ಏನು ಹೆಣ್ಣು ಮಕ್ಕಳೇ ಜಾಸ್ತಿ, ಒಂದು ಐವತ್ತು ಜನ ಕೂಗಾಡ್ತಾ ಇದ್ರೆ ಅದರಲ್ಲಿ ನಲವತ್ತೆಂಟು ಜನ ಹೆಂಗಸರೇ ಇರ್ತಾರೆ, ಒಂದಿಬ್ರು ಗಂಡಸರಿದ್ರೆ ಹೆಚ್ಚು. ಅವಾಗ ನನ್ಗಿನ್ನು ತುಂಬಾ ಚಿಕ್ಕ ವಯಸ್ಸು, ನಾನು ಹೇಳ್ತಾ ಇದ್ದೆ, ಓ ಇದೇನಪ್ಪಾ ಇದು ನಮ್ಮ ದೇಶದ ಸುತ್ತಲೂ ಎಲ್ಲ ಕಡೆ ಮಾನಸಿಕ ಆರೋಗ್ಯದ ಆಸ್ಪತ್ರೆಗಳಾಗ್ಬೇಕು, ಹೆಣ್ಮಕ್ಳನ್ನ ಇರ್ಲಿ ಯಾರನ್ನೇ ಇರ್ಲಿ ಟ್ರೀಟ್ ಮಾಡೋ ಕೆಲಸ ಆಗ್ಬೇಕು, ಅವಾಗ ಈ ತರ ಮೂಢನಂಬಿಕೆಗಳೆಲ್ಲ ತಗ್ಗುತ್ತವೆ. ಅಂದ್ರೆ ಇನ್ನ ತುಂಬಾ ಕುದಿ ವಯಸ್ಸು, ಜೀವನದ ಅನುಭವ ಇರ್ಲಿಲ್ಲ ನನ್ಗೆ ಅವಾಗ. ಹಾಗೆ ನಾನು ಮಾತಾಡ್ತಾ ಇದ್ದೆ. ಆಮೇಲೆ ನಿಧಾನಕ್ಕೆ ನನ್ನ ಲೈಫಲ್ಲೇ ಒಂದು ಎಲ್ಲ ಎಕ್ಸ್ಪೀರಿಯನ್ಸ್ ಆಯ್ತು. ಸೊ ಭೂತ ಇದ್ಯಾ, ದೆವ್ವ ಇದ್ಯಾ, ದೇವರಿದಾನ, ಇದ್ರೆ ಎಷ್ಟು, ಮನುಷ್ಯನ ಸಂಕಲ್ಪ ಶಕ್ತಿ ಏನು, ಮನುಷ್ಯನ ಯಾವ ಯಾವ ಸಮಸ್ಯೆಗೆ ಏನ್ ಏನ್ ಕಾರಣ ಆಗುತ್ತೆ, ಮನುಷ್ಯನ ಮನಸ್ಸು ಹೇಗೆ ಕೆಲಸ ಮಾಡುತ್ತೆ, ಇದೆಲ್ಲ ಅರ್ಥ ಆಗ್ತಾ ಬಂತು. ಅದಕ್ಕಾಗಿ ನಾನಿವತ್ತು ಈ ವಿಡಿಯೋನ ಇಷ್ಟು ಅಥೆಂಟಿಕ್ ಆಗಿ ಮಾಡಬಲ್ಲೆ. ಪ್ರೀತಿಯ ವೀಕ್ಷಕರೇ, ನೀವು ಈಗಲೇ ವಿಡಿಯೋದ ಟೈಟಲ್ ಅಲ್ಲಿ ನೋಡಿದೀರಾ, ತಮ್ಮಲ್ಲಿ ಏನಂತ ಇತ್ತು? ಮಹಿಳೆಯರಿಗೆ ಮಾನಸಿಕ ಸಮಸ್ಯೆ ಯಾಕೆ? ಹೌದು, ಬಹಳಷ್ಟು ಜನ ಹೇಳ್ತಾ ಇರೋದನ್ನು ಕೇಳ್ತಿದ್ದೀರಾ. ವಿಶ್ವಸಂಸ್ಥೆಯ ಆರೋಗ್ಯ ಒಂದು ವರದಿಯಲ್ಲಿ ಕೂಡ ಇದೇ ಬಂದಿದೆ. ಏನು, ಮಹಿಳೆಯರಿಗೆ ಮಾನಸಿಕ ಕಾಯಿಲೆ ಪುರುಷರಿಗಿಂತ ಜಾಸ್ತಿ ಯಾಕೆ ಯಾಕೆ ಅಂತ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಶೀಲಾ kannada ಜರ್ನಲ್, ನಾನು Sheela Bhat. ಇವತ್ತಿನ ಇವತ್ತಿನ ಕಾರ್ಯಕ್ರಮ ಲೈಂಗಿಕ ಮತ್ತು ಮಾನಸಿಕ ಆರೋಗ್ಯ. ವೀಕ್ಷಕರೇ, ಆಕೆ ಸಾಫ್ಟ್ವೇರ್ ಇಂಜಿನಿಯರ್, ಗಂಡ ಡಾಕ್ಟರ್, ಇಬ್ರು ಕೆಲ್ಸಕ್ಕೆ ಹೋಗ್ತಾರೆ, ಚೆನ್ನಾಗಿ ಅರ್ನಿಂಗ್ ಇದೆ. ಒಂದ್ ದಿವಸ ಯಾಕೋ ತುಂಬಾ ತಲೆ ಸುತ್ತಾ ಇದೆ ಅಂತ ಹೀಗೆ ಹಿಡ್ಕೊಂಡು ಬರ್ತಾ ಇದ್ರು. ಅವ್ರ ಮನೆ ಮಹಡಿ ಮೇಲಿಂದ ಬರ್ತಾ ಇದ್ರು. ನಾನು ಕೇಳಿದೆ ಏನಾಗಿದೆ ಅಂತ. ಇಲ್ಲ, ನನ್ಗೆ ಲೋ ಬಿ ಪಿ, ನಾನು ಇವಾಗ ಹೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ಸಂಜೆ ನಾನು ಮನೆಗೆ ಬರ್ತೀನಿ. ಅವಾಗ ನಾನು ಅವ್ರ ಬಗ್ಗೆ ಯೋಚನೆ ಮಾಡುವ ಹಾಗಾಯ್ತು. ಯೋಚನೆ ಮಾಡಿದಾಗ ಅವ್ರ ಬಗ್ಗೆ ತಿಳ್ಕೊಂಡಾಗ ಗೊತ್ತಾಗಿದ್ದು, ಆಕೆ software engineer, more than two lakhs earning ಇದೆ. ಆಮೇಲೆ ಗಂಡ ಡಾಕ್ಟರ್.
ಇವ್ರಿಗೆ ಏನ್ ಕಷ್ಟ ಅಂತ ನಮ್ಗೆ ಅನ್ಸುತ್ತೆ. ಅವರಿಗೆ ತಾಯಿ ಕೂಡ ಸಹಾಯಕ್ಕೆ ನಿಂತಿದ್ದಾರೆ, ಗಂಡನ ಮನೆನೂ ಚೆನ್ನಾಗಿದೆ. ಆದ್ರೆ ಇಬ್ರು ಹೆಣ್ಮಕ್ಳಿದ್ದಾರೆ. ಈ ಇಬ್ರು ಹೆಣ್ಣು ಮಕ್ಕಳನ್ನ ಚೆನ್ನಾಗಿ ಬೆಳೆಸುವ ಒತ್ತಡ ಆ ತಾಯಿ ಮೇಲೆ ಇತ್ತು. ಆಮೇಲೆ ಮನೆಯಲ್ಲಿ ಕೆಲಸಗಾರರಿಗೆ ಸಂಬಳ ಕೊಟ್ಟು ಕಸ ಹೊಡೆದು, ನೆಲ ಒರೆಸಿ, ಪಾತ್ರೆ ತೊಳೆದು ಸಣ್ಣ ಪುಟ್ಟ ಸಹಾಯಕ್ಕೆ ಸಣ್ಣ ಪುಟ್ಟ ಸಹಾಯಕ್ಕೆ ಜನರಿದ್ರು. ಆದ್ರೆ ಅವ್ರನ್ನ ನಿರ್ವಹಿಸೋದು ಅವ್ರ ಕೆಲಸ ಆಗಿತ್ತು. ಸೊ ಇದರಿಂದಾಗಿ ಆಕೆ ಪ್ರತಿನಿತ್ಯ ತುಂಬಾ ಒತ್ತಡವನ್ನ ಅನುಭವಿಸ್ತಾ ಇದ್ರು. ಅಷ್ಟೇ ಇಲ್ಲ, ಆಕೆ ಡಾಕ್ಟ್ರು ಮತ್ತೆ ಎಂಜಿನಿಯರ್ ಎರಡೂ ಸರ್ಕಲ್ ಅಲ್ಲಿ ತನ್ನ ಇಮೇಜ್ ಅನ್ನ ನಿಭಾಯಿಸ್ಬೇಕಿತ್ತು. ಅದು ಲೈಫ್ ಸ್ಟೈಲ್ ಅಲ್ಲಿ ಇರ್ಬೋದು, ಮತ್ತೆ ತನ್ನ ಕಮ್ಯುನಿಕೇಶನ್ ಇರ್ಬೋದು, ಮಕ್ಕಳನ್ನ ಬೆಳೆಸೋದು, ಪ್ರೊಜೆಕ್ಟ್ ಮಾಡೋದು, ಇದೆಲ್ಲದರ ಒಂದು ಒತ್ತಡ ಕೂಡ ಇತ್ತು. ಹೀಗೆ ಇಂತಹ ಲೆವೆಲ್ ಅಲ್ಲಿ ಇಷ್ಟು ಸಪೋರ್ಟ್ ಇದ್ದಾಗ ಗಂಡ ಕೂಡ ಒಳ್ಳೆ ಜಾಬು, ಏನು ಪ್ರಾಬ್ಲಮ್ ಇಲ್ಲ ಅಂತ ಅನ್ಕೊಂಡ್ರು ಕೂಡ ಆ ಹೆಣ್ಣು ಮಗಳಿಗೆ ಒತ್ತಡ ಇತ್ತು. ಇನ್ನೂ ಒಂದು ಸಂದರ್ಭ ಹೇಳ್ತೀನಿ. ಆತ ಬೈಪೋಲಾರ್ ಡಿಸಾರ್ಡರ್ ಕಾಯಿಲೆ ಬಂತು. ಯಾಕಾಗಿ ಬಂತು? ಯಾವುದೋ ಲವ್ ಫೇಲ್ಯೂರ್ ಒಂದು ಸಂದರ್ಭದಲ್ಲಿ ತುಂಬಾ ಮನಸ್ಸಿಗೆ ಹಚ್ಕೊಂಡು ಆ ಒಂದು ಆ ನಿದ್ದೆ ಹೊರತಾಗಿ ಜೆನೆಟಿಕಲಿನೂ ಇತ್ತು, ಇವರದ್ದು ಒಂದು ಕಾಂಟ್ರಿಬ್ಯೂಷನ್ ಆಗಿ ಆತ ಬೈಪೋಲಾರ್ ಡಿಸಾರ್ಡರ್ ಡಯಾಗ್ನೋಸ್ ಆಯ್ತು. ಸೊ ಒಂದು ಏಳೆಂಟು ವರ್ಷಗಳ ಕಾಲ ಮಾತ್ರೆ ತಗೋಬೇಕಾಯ್ತು. ಬೆಳಗ್ಗೆ ಎದ್ದ ತಕ್ಷಣ ಈ ಇಂಗ್ಲಿಷ್ ಮಾತ್ರೆಗಳಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಎದ್ದೇಳಕ್ಕಾಗೋದಿಲ್ಲ. ಒಂದ್ ವೇಳೆ ಎದ್ರು ಆಮೇಲೆ ಮನ್ಕೊಳ್ಳೇಬೇಕು, ಅಷ್ಟು ಹಿಂಸೆ ಆಗುತ್ತೆ. ಮಾನಸಿಕ ಕಾಯಿಲೆಯಲ್ಲಿಗೆ ಔಷಧ ತಗೊಳ್ತಾ ಇದ್ರೆ ಗೊತ್ತಿರುತ್ತೆ ನಿಮ್ಗೆ. ಸೊ ಈ ಸಂದರ್ಭದಲ್ಲಿ ಅವರಿಗೆ ಇಡೀ ಕುಟುಂಬ ಒತ್ತಾಸೆಗೆ ನಿಂತ್ಕೊಂಡಿತ್ತು. ಏನಂದ್ರೆ ಅವ್ರು ಮನ್ಕೊಂಡ್ರೆ ಕೇಳ್ತಿರ್ಲಿಲ್ಲ, ಅಥವಾ ಅವ್ರಿಗೆ ಬೆಳಗ್ಗೆ ಎದ್ದು ಆಫೀಸಿಗೆ ಹೋಗುವ ಸಂದರ್ಭ ಇರ್ಲಿಲ್ಲ. ತೋಟದ ಕೆಲಸ, ಮನೆ ಕೆಲಸ ಅಷ್ಟನ್ನ ಆಯಾ ಹೊತ್ತಿಗೆ ಮಾಡಿಕೊಂಡ್ರೆ ಸಾಕು. ಹಾಗಾಗಿ ಜೊತೆಗೆ ಗಂಡಸು ಬೇರೆ ಎದ್ದು ತಿಂಡಿ ಮಾಡ್ಬೇಕು, ಅಡುಗೆ ಮಾಡ್ಬೇಕು, ಊಟ ಮಾಡ್ಬೇಕು, ಅಥವಾ ಇನ್ಯಾರಿಗೂ ಏನು ಕೊಡ್ಬೇಕು, ಆ ಹೊತ್ತು ಹೊತ್ತಿಗೆ ಏನೇನು ಎಲ್ಲರಿಗೂ ಫೀಡ್ ಮಾಡ್ಬೇಕು, ಅದು ಯಾವ ಜವಾಬ್ದಾರಿಯೂ ಒತ್ತಡವೂ ಇರ್ಲಿಲ್ಲ. ಅಂತವರು ಎಂಟು ವರ್ಷಗಳ ಕಾಲ ಮಾನಸಿಕ ಆಸ್ಪತ್ರೆಯಿಂದ ಔಷಧಿಯನ್ನು ತೆಗೆದುಕೊಂಡು ಹುಷಾರಾಗದ್ರು ಕಂಪ್ಲೀಟ್ ಆಗಿ. ಇದು ಮಹಿಳೆಗೆ ಸಾಧ್ಯವೇ? ಯಾರಾದ್ರೂ ಮಾನಸಿಕ ಸಮಸ್ಯೆ ಮಹಿಳೆಯರಿಗೆ ಯಾಕೆ ಅಂತ ಯೋಚನೆ ಮಾಡುವ ಪರಿಸ್ಥಿತಿ ನಿಮ್ದಿದ್ರೆ ದಯವಿಟ್ಟು ಯೋಚನೆ ಮಾಡಿ, ಮಹಿಳೆಗೆ ಇರುವ ಒತ್ತಡಗಳು ಏನೇನು ಅಂತ.
ಏನಂದ್ರೆ ಮಾನಸಿಕ, ದೈಹಿಕ, ಆರ್ಥಿಕ, ಸಾಮಾಜಿಕ ಪಿಯರ್ ಪ್ರೆಷರ್ ಅಂತಾರೆ. ಅಂದ್ರೆ ಸಮಾನ ವಯಸ್ಕರು, ಮನೆಯಲ್ಲಿ ಅತ್ತೆ, ಹೊತ್ತಿಗೆ, ಓರ್ಗೆ, ನಾದ್ನೀರು, ಆಮೇಲೆ ಸರೀಕರು ಅಂದ್ರೆ ಹೇಳ್ತಾರಲ್ಲ, ನೆಂಟರಿಷ್ಟರು, ಬಂಧು ಬಳಗ ಅಥವಾ ಆಫೀಸಲ್ಲಿ ಎಲ್ಲರ ಜೊತೆ ಒಂದು ಸ್ಪರ್ಧೆ ಇರುತ್ತೆ. ಹೆಣ್ಣು ಮಕ್ಕಳು ಗರ್ಭದ ಒಳಗಡೆನೂ ಸ್ಪರ್ಧೆ ಮಾಡಿ ಹುಟ್ಟಬೇಕು, ಹೊರಗೆ ಬಂದ್ಮೇಲೂ ಸ್ಪರ್ಧೆ ಮಾಡ್ಬೇಕು. ಅದು ಗಂಡಿಗಿಂತ ಜಾಸ್ತಿ ಸ್ಪರ್ಧೆ ಮಾಡಿಕೊಂಡು ಬದುಕಬೇಕು. ಇಂತಹ ಸ್ಪರ್ಧೆಯ ಒತ್ತಡ ಅತಿಯಾಗಿರುತ್ತೆ. ಇದು ಅಲ್ದೇನೆ ರೂಪದಿಂದಾಗಿ, ರೂಪ ಚೆನ್ನಾಗಿದ್ರು ಒತ್ತಡ, ರೂಪ ಚೆನ್ನಾಗಿಲ್ಲ ಅಂದ್ರೆ ಒತ್ತಡ. ಸೊ ಹೆಣ್ಣಿಗೆ ಪ್ರತಿ ತಿಂಗಳು ಹಾರ್ಮೋನ್ಸ್ ಜಾಸ್ತಿ ಆಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ, ಆ ಒತ್ತಡ, ಗರ್ಭಧಾರಣೆಯ ಒತ್ತಡ, ಗರ್ಭದಿಂದ ಹೊರಗಾಕಿದ್ಮೇಲೆ ಬಾಣಂತನದ ಒತ್ತಡ, ಆಮೇಲೆ ಮುಟ್ಟಿನ ಸಂದರ್ಭದಲ್ಲಿ ಹದಿಹರೆಯದ ಒತ್ತಡ, ಆಮೇಲೆ ಮುಟ್ಟು ಬಿಡುವ ಸಂದರ್ಭದಲ್ಲಿ ಅವಾಗೊಂದು ಹ ಏಳರಿಂದ ಹದಿನಾಲ್ಕು ವರ್ಷದ ಒತ್ತಡ. ಈ ಎಷ್ಟು ಒತ್ತಡಗಳನ್ನ ಆಕೆ ನಿಭಾಯಿಸ್ತಿರ್ತಾಳೆ, ಅಂತಹ ಒತ್ತಡಕ್ಕೆ ನಾವು ಒಬ್ಬ ಪೋಷಕರಾಗಿ, ಒಬ್ಬ ಸಂಬಂಧಿಕರಾಗಿ, ಒಬ್ಬ ಜೀವನದ ಸಂಗಾತಿಯಾಗಿ, ಮಕ್ಕಳಾಗಿ ಎಷ್ಟು ಕಾಂಟ್ರಿಬ್ಯೂಷನ್ ಮಾಡ್ತಿದ್ದೀವಿ ಅಂತಾನು ಯೋಚನೆ ಮಾಡ್ಬೇಕಾಗುತ್ತೆ. ನಮ್ಗೆ ಸಮಸ್ಯೆ ಎಲ್ಲಿದೆ ಅಂತ ಅರ್ಥ ಆದಾಗ ಇದಕ್ಕೆ ಪರಿಹಾರ ದೊರಕುತ್ತೆ. ಸೊ ಮಹಿಳೆಯರಿಗೆ ಮಾನಸಿಕ ಸಮಸ್ಯೆ ಯಾಕೆ ಹೆಚ್ಚು ಅಂತಂದ್ರೆ, ಅವರಿಗೆ ದೇಹದಿಂದ ಹುಟ್ಟಿಕೊಂಡಂತಹ ಒತ್ತಡಗಳು ಮತ್ತು ಸುತ್ತಲಿನ ಪರಿಸರ, ಸಮಾಜ, ಅವರ ಅಸ್ತಿತ್ವಕ್ಕೆ ಇರುವ ಸದಾ ಏನು ಅಡೆತಡೆಗಳೇನಿದ್ದಾವೆ ಸಾಮಾಜಿಕವಾಗಿ, ಅದೇ ಅವರ ಒತ್ತಡದಿಂದ ಉಂಟು ಆಗುವ ಸಾಮಾಜಿಕ ಪಿಡುಗು. ಮಾನಸಿಕ ಕಾಯಿಲೆ ಇನ್ನೇನು ಅಲ್ಲ, ಅದೊಂದು ಪಿಡುಗು. ಈ ಪಿಡುಗು ಹುಟ್ಟೋದು ಈ ನಮ್ಮ ಸಮಾಜದ ಮನಸ್ಥಿತಿಯಿಂದಾಗಿ. ಇದನ್ನ ನಾವು ಹೇಗೆ ಹೋಗ್ಲಾಡಿಸ್ಬೋದು? ಒಂದನೇದಾಗಿ ನಮ್ಮ ನಮ್ಮ ಮನೆಗಳಲ್ಲಿನ ಹೆಣ್ಣು ಮಕ್ಕಳನ್ನ ಒತ್ತಡಗಳಿಂದ ಬಿಡುಗಡೆಗೊಳಿಸ್ಬೇಕು. ಅದು ರೂಪದ ಒತ್ತಡ. ಮೊಟ್ಟ ಮೊದಲನೇದಾಗಿ ಬಿಳಿಗಿಲ್ಲ ಕಪ್ಪಗಿದ್ದಾರೆ ಅಂದ್ರೆ ಒತ್ತಡ, ಕಪ್ಪಗಿದ್ದಾರೆ ಬಿಳಿ ಇದ್ದಾರೆ, ಸುಂದರವಾಗಿದ್ರು ತಲೆ ತಿನ್ನೋರಿದ್ದಾರೆ, ಅಯ್ಯೋ ಇವಳೆಲ್ಲ ಓಡೋಗ್ಬಿಡ್ತಾಳೆ, ಇನ್ನೇನೋ ಮಾಡ್ಕೊಂಡ್ಬಿಡ್ತಾಳೆ ಅಂತ ಸಪ್ರೆಸ್ ಮಾಡುವ ತಂದೆ ತಾಯಿ ಇದ್ದಾರೆ. ಹಾಗೆ ಕಪ್ಪಗಿದ್ರೆ ಅಯ್ಯೋ ಕಪ್ಪಗಿದ್ದಾಳೆ, ಇನ್ನೇನಕ್ಕೂ ಪ್ರಯೋಜನ ಇಲ್ಲ, ಇವಳು ಯಾರು ಮದುವೆ ಮಾಡ್ಕೋತಾರೆ, ಅಥವಾ ನೀನ್ ಕಪ್ಪು ಅಂದ್ರೆ ಬಾಡಿ ಶೇಮಿಂಗ್ ಅಂತ ಹೇಳ್ತಾರೆ, ದಪ್ಪ, ಸಣ್ಣ, ಕುಳ್ಳ, ಎತ್ತರ, ಇಷ್ಟು ಒತ್ತಡ ಆಗಿರುತ್ತೆ ಹೆಣ್ಮಕ್ಳಿಗೆ ಅಂದ್ರೆ ಇದು ಒಂದೇ ಒತ್ತಡ. ಈ ಒತ್ತಡವನ್ನ ಮಾಡ್ಕೊಡುದು. ಎರಡನೇದು ಬುದ್ಧಿವಂತಿಕೆ. ಇವತ್ತಿನ ಸಮಾಜದಲ್ಲಿ ಹೆಣ್ಣು ಮಕ್ಕಳು ತುಂಬಾ ಮುಂದೆ ಹೋಗ್ಬೇಕಾದ ಅವಶ್ಯಕತೆ ಇದೆ, ಕೆಲಸ ಮಾಡ್ಬೇಕಾಗಿದೆ.
ಆ ಅತಿ ಹೆಚ್ಚು ರ್ಯಾಂಕ್ ತಗೊಬೇಕಿದೆ, ಡಾಕ್ಟರ್ ಆಗ್ಬೇಕಿದೆ, ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕಿದೆ, ಇನ್ನು ಏನೇನೋ ಆಗ್ಬೇಕಾಗಿದೆ. ಆದ್ರೆ ತುಂಬಾ ಕೆಲವು ಹೆಣ್ಮಕ್ಳಿಗೆ ಸಾಧ್ಯ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಆಕೆ ಏನಕ್ಕೂ ಉಪಯೋಗಕ್ಕೆ ಬರೋದಿಲ್ವಾ? ಬರ್ತಾಳಲ್ಲ. ಅವಳ ಯಾವ ಟ್ಯಾಲೆಂಟ್ ಇದೆ ಆ ಟ್ಯಾಲೆಂಟ್ ಅಲ್ಲಿ ಆಕೆಯನ್ನ ಪ್ರೋತ್ಸಾಹ ಕೊಟ್ಟು ಅವಳ ಒತ್ತಡವನ್ನ ನಿವಾರಿಸುವ ಕೆಲಸ ಆಗ್ಬೇಕು. ಈ ಸಂದರ್ಭದಲ್ಲಿ ಒಂದು ನನಗೆ ಘಟನೆ ಜ್ಞಾಪಕಕ್ಕೆ ಬರುತ್ತೆ. ಅವರು ತುಂಬಾ ದೊಡ್ಡ ಹುದ್ದೆಯಲ್ಲಿರುವ ತಂದೆ ತಾಯಿ ಇಬ್ರು ಎಜುಕೇಟೆಡ್. ಮಗಳಿಗೆ ಸಂಗೀತಗಾರ್ತಿ ಆಗ್ಬೇಕು, ಸಂಗೀತ ಕಲಿಬೇಕು, ಒಂದು ಮ್ಯೂಸಿಕ್ ಕಂಪ್ನಿ ಇದ್ ಮಾಡ್ಬಿಟ್ಟು ನಾನು ಮ್ಯೂಸಿಕ್ ಅಲ್ಲಿ ಏನು ಮಾಡ್ಬೇಕು ಅಂತ. ಆದ್ರೆ ಇಷ್ಟು ಪ್ರೆಷರ್ ಅಂತಂದ್ರೆ ಇದೆಲ್ಲ ಮ್ಯೂಸಿಕ್ ಅಲ್ಲೆಲ್ಲ ದುಡ್ಡಿಲ್ಲ, ಏನೇನೋ ಅದ್ರಲ್ಲಿ ರೆಪ್ಯುಟೇಷನ್ ಇಲ್ಲ, ಇನ್ನೇನಿಲ್ಲ, ಹಾಗಿಲ್ಲ ಹಾಗಿಲ್ಲ ಅಂತ ತುಂಬಾ ಓದಿಸಿ ಓದಿಸಿ ಯಾವುದೋ ಟೂರಿಸಮ್ ಯಾವ್ದೋ ಒಂದು ಓದಿಸಿ ಎಲ್ಲೋ ಹಾಕಿ ಒಂಥರ ಮಗುವಿನ ಎಷ್ಟು ಸರ್ಪ್ರೈಸ್ ಮಾಡಿದ್ರು ನನ್ನ ಮುಂದೆನೆ ಅಂದ್ರೆ I can't tell you. ಆ ಮಗು ನಾರ್ಮಲ್ ಆಗಿದ್ರೆ ಅದ್ರದ್ದು ಪುಣ್ಯ, ಅಷ್ಟು ಒತ್ತಡ ನಿಭಾಯಿಸಿದೆ. ಹಾಗೆ ಒಂದು ಹೆಣ್ಣು ಅಂತಂದ್ರೆ ಅಷ್ಟು ಒತ್ತಡವನ್ನ ಎದುರಿಸಿ ಬೆಳಿಬೇಕು. ಇನ್ನು ಮೂರನೇದು ಪಿಯರ್ ಪ್ರೆಷರ್. ಅಕ್ಕ ಒಂದು ಚೆನ್ನಾಗಿರೋ ಗಂಡನ ಸಿಕ್ಕು ಮದುವೆ ಆಗಿ ಹೋಗ್ಬಿಟ್ರೆ ತಂಗಿ ಪರಿಸ್ಥಿತಿ ನೋಡ್ಬೇಕು. ನನ್ನದೇ ಒಬ್ಬ ಸ್ನೇಹಿತೆ ಹೇಳ್ತಾ ಇದ್ರು, ನನ್ನ ಅಕ್ಕನಿಗೆ ಒಳ್ಳೆ ಗಂಡ ಸಿಕ್ಕಿದಾನೆ, ಇವಾಗ ನನಗೆ ಒಳ್ಳೆ ಗಂಡ ಅಂದ್ರೆ ಒಳ್ಳೆ ಮನೆತನ, ಒಳ್ಳೆ ಕೆಲ್ಸ, ಒಳ್ಳೆ ರೂಪ, ಈ ತರ ಯಾವ್ದಾದ್ರು ಗಂಡ ಸಿಕ್ಕಿಲ್ಲ, ಜೊತೆಗಾರ ಸಿಕ್ಕಿ ಜೊತೆಗಾರ ಸಿಕ್ಕಿಲ್ಲ ಅಂದ್ರೆ ನನ್ನ ಪರಿಸ್ಥಿತಿ ಕುಟುಂಬದಲ್ಲಿ ಇನ್ನ ವರ್ಸ್ಟ್ ಆಗ್ಬಿಡುತ್ತೆ. ಇದು ಎರಡನೇ ಮತ್ತೆ ಮೂರನೇ ಎಲ್ಲ ಹುಟ್ಟಿರ್ತಾರಲ್ಲ ಆ ಹೆಣ್ಣು ಮಕ್ಕಳ ಒಂದು ಸಮಸ್ಯೆ. ಅಥವಾ ಯಾರು ನೆಗ್ಲೆಕ್ಟ್ ಆಗಿರ್ತಾರೆ, ಹಿರಿಯ ಮಕ್ಕಳು ಒಂದೊಂದ್ಸರಿ ತುಂಬಾ ನೆಗ್ಲೆಕ್ಟ್ ಆಗ್ತಾರೆ, ಅಂತವರ ಸಮಸ್ಯೆ. ಈ ಎಲ್ಲ ಸಮಸ್ಯೆಗಳ ಜೊತೆಗೆ ಆಂತರಿಕವಾಗಿ ಈ ಹಾರ್ಮೋನ್ಸ್ ವ್ಯತ್ಯಾಸ ಆಗ್ತಾ ಇರುತ್ತೆ, ಹೊರಗಡೆಯಿಂದ ಸಮಸ್ಯೆ, ಇದೆಲ್ಲ ಒತ್ತಡವನ್ನ ತೆಗೆ ತಡೆದುಕೊಳ್ಳುವ ಶಕ್ತಿ ಎಲ್ಲರಿಗೂ ಇರೋದಿಲ್ಲ. ಅವಾಗ ಈ ಮಾನಸಿಕ ಕಾಯಿಲೆ ಆಗುತ್ತೆ. ಹಾಗಾಗಿ ಮಾನಸಿಕ ಕಾಯಿಲೆಯನ್ನ ಟ್ರೀಟ್ಮೆಂಟ್ ಮಾಡುವ ವೈದ್ಯರು ಕೂಡ ಕಡಿಮೆ ಇದ್ದಾರೆ. ಆ ವೈದ್ಯರಿಗೂ ಕೂಡ ಇದ್ರ ಬಗ್ಗೆ ತುಂಬಾ ಕಡಿಮೆ ನಾಲೆಜ್ ಅನ್ನೋಕ್ಕಿಂತ ಒಂದು ಸಹಾನುಭೂತಿಯ ಅವಶ್ಯಕತೆ ಇದೆ ಇವತ್ತು. ಇಲ್ಲ ಅಂತ ನಾನು ಹೇಳ್ತಿಲ್ಲ, ಅವಶ್ಯಕತೆ ಇದೆ. ಯಾಕೆಂದ್ರೆ ಇವತ್ತು ನೀವು ಒಬ್ಬ ಒಂದು ನಿಮ್ಹಾನ್ಸ್ ಆಸ್ಪತ್ರೆಗೆ ಹೋಗಿ ಅಲ್ಲಿ ರಿಹ್ಯಾಬಿಲಿಟೇಷನ್ ಸೆಂಟರ್ ನೋಡಿದ್ರೆ ಎಷ್ಟು ಹೆಣ್ಣು ಮಕ್ಕಳು ಇರ್ತಾರೆ, ಗಂಡ್ಮಕ್ಳು ಇರ್ತಾರೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಕಂಪ್ಯಾರಿಟಿವ್ಲಿ ಹೆಣ್ಮಕ್ಳು ಜಾಸ್ತಿ ಇರ್ತಾರೆ. ಯಾಕೆ ಅಂತ ನಾವು ನೋಡಿದ್ವಿ. ಇದೆಲ್ಲ ಅಲ್ಲಿ ಬಂದಾಗ ಅಲ್ಲಿಯ ಅವರ ತಂದೆ ತಾಯಿಗಳನ್ನ ಒಡನಾಡಿ ಬಿಟ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ, ಓ ಈಕೆ ಯಾಕೆ ಬಂದಿದ್ದಾಳೆ, ಅಥವಾ ಹೆಂಡತಿ ಬಂದಾಗ ಗೊತ್ತಾಗ್ಬಿಡುತ್ತೆ ಈಕೆ ಯಾಕೆ ಇಲ್ಲಿಗೆ ಬಂದಿದ್ದಾಳೆ.
ಹೆಚ್ಚಾಗಿ ಆ ಅವರ ತಂದೆ ತಾಯಿ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಅವ್ರು ಯಾಕೆ ಇಲ್ಲಿ ಬಂದಿದ್ದಾರೆ, ಅವ್ರ ಹಿನ್ನೆಲೆ ಏನು, ಅವ್ರು ಯಾ ಎಲ್ಲಿ ಅವ್ರಿಗೆ ಸಮಸ್ಯೆಯ ಮೂಲ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಆದ್ರಿಂದ ನಾವು ತುಂಬಾ ಜವಾಬ್ದಾರಿಯುತವಾಗಿ ಹೆಣ್ಣು ಮಕ್ಕಳ ವಿಷಯದಲ್ಲಿ ನಡೆದುಕೊಳ್ಳುವ ಅವಶ್ಯಕತೆ ಇದೆ. ಅವಾಗ ಒಂದು ಮಾನಸಿಕ ಕಾಯಿಲೆಯ ಮಟ್ಟವನ್ನು ತಗ್ಗಿಸ್ಬೋದು ಹೆಣ್ಮಕ್ಳಲ್ಲಿ. ಇನ್ನೊಂದು, ಸಾಮಾಜಿಕವಾಗಿ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೆಲ್ಲ ನಾವೇನು ಹೇಳೋದನ್ನ ಕೇಳ್ತಾ ಇದ್ದೀವಿ. ಮತ್ತೆ ಈ ಅನಾವಶ್ಯಕ ಅತ್ಯಾಚಾರ ಮತ್ತೆ ಇನ್ನೇನೇನೋ ಘಟನೆಗಳು ಘಟಿಸ್ತಾವಲ್ಲ, ಅದೆಲ್ಲವನ್ನ ನಾವು ಕಡಿಮೆ ಮಾಡ್ಬೋದು. ಹೆಣ್ಮಕ್ಳನ್ನ ಚೆನ್ನಾಗಿ ನೋಡ್ಕೋಬೋದು. ಒಳ್ಳೆಯ ಪ್ರೊಡಕ್ಟಿವಿಟಿ ಇರುವಂತಹ ಕುಟುಂಬವನ್ನ ನಾವು ಸಮಾಜಕ್ಕೆ ನೀಡ್ಬೋದು. ಸಮಾಜ ಸ್ವಾಸ್ಥ್ಯದೆಡೆಗೆ ಸಾಗ್ತಾ ಹೋಗುತ್ತೆ. ಈ ಸಾಮಾಜಿಕ ಸ್ವಾಸ್ಥ್ಯ ಇರುವುದೇ ಹೆಣ್ಣು ಮಕ್ಕಳಲ್ಲಿ, ಹೆಣ್ಣು ಮಕ್ಕಳ ಆರೋಗ್ಯದಲ್ಲಿ. ಯಾಕಂದ್ರೆ ನಮ್ಮಲ್ಲಿದೆ ಒಂದ್ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ಹೆಣ್ಣೊಂದು ಚೆನ್ನಾಗಿದ್ರೆ ಇಡೀ ಬದುಕು ಚೆನ್ನಾಗಿದ್ದ ಹಾಗೆ. ಸೊ ಆದ್ರಿಂದ ಹೆಣ್ಣು ಮಕ್ಕಳ ಮಾನಸಿಕ ಕಾಯಿಲೆಗೆ ಯಾವ್ಯಾವ ಒತ್ತಡಗಳಿದೆ ಅದನ್ನೆಲ್ಲ ನಿವಾರಿಸೋಣ. ಇವತ್ತಿನಿಂದ ಈ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ ಅವರದ್ದೆಲ್ಲ ಈ ಜವಾಬ್ದಾರಿ ಆಗ್ಲಿ. ಅವರ ಒತ್ತಡಗಳೇನಿದಾವೆ, ಆ ಒತ್ತಡಗಳು ಏನು ಅಂತ ಕೂತು ಎರಡ್ ನಿಮಿಷ ಮಾತಾಡಿ ಅದಕ್ಕೆ ಪರಿಹಾರ ಕಂಡು ಹಿಡಿದ್ಬಿಟ್ರೆ ಎಷ್ಟೋ ಸೂಸೈಡ್ಗಳು ತಪ್ಪುತ್ತವೆ, ಎಷ್ಟೋ ಕೊಲೆಗಳು ತಪ್ಪುತ್ತವೆ, ಎಷ್ಟೋ ವಿವಾಹೇತರ ಸಂಬಂಧಗಳು ತಪ್ಪುತ್ತವೆ, ಎಷ್ಟೋ ಮಾನಸಿಕ ಆಸ್ಪತ್ರೆ ಖರ್ಚು ಉಳಿಯುತ್ತೆ. ಆಮೇಲೆ ಇಡೀ ಒಬ್ಬ ವ್ಯಕ್ತಿ ನರಳ್ತಾ ಇದ್ರೆ ಇಡೀ ಕುಟುಂಬ ನರಳ್ತಾ ಇರುತ್ತೆ. ಅದನ್ನೆಲ್ಲ ತಪ್ಪಿಸಬಹುದಾಗಿದೆ. ಈ ಕಾರಣಕ್ಕಾಗಿ ನಾನು ಈ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ತಾವು ಪ್ರೀತಿಯಿಂದ ಇಲ್ಲಿವರೆಗೆ ನೋಡಿದ್ದಲ್ಲದೆ ಬೇರೆಯವರಿಗೂ ಶೇರ್ ಮಾಡಿ, ಈ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಜಾಗೃತಿ ಮೂಡಿಸುವಂತಹ, ಮಾಹಿತಿ ನೀಡುವಂತಹ ವಿಷಯಗಳಿಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಡಿ. ಧನ್ಯವಾದಗಳು. ನಮಸ್ಕಾರ.